Hi hello ನಮಸ್ತೆ ಎಲ್ರಿಗೂ, welcome to Bojana Upahara YouTube channel. Gas stove ಇಲ್ಲದೆ, ಗ್ಯಾಸ್ ಒಲೆಯನ್ನು ಹಚ್ಚದೆ ಕ್ವಿಕ್ಕಾಗಿ ಸಾಂಬಾರನ್ನ ಯಾವ ಥರ ಪ್ರಿಪೇರ್ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಯಾರಾದರೂ ಕೆಲಸಕ್ಕೆ ಹೋಗ್ತಾ ಇರೋರು ಅಥವಾ ಬ್ಯಾಚುಲರ್ಸ್ ಇರೋರು ನೋಡಿ, ಅರ್ಜೆಂಟಾಗಿ ಮೂರಿಂದ ನಾಲ್ಕು ನಿಮಿಷದಲ್ಲಿ ಪಟಾಪಟ್ ಅಂತ ಈ ರೆಸಿಪಿಯನ್ನು ಮಾಡ್ಕೋಬಹುದು. ಅದಲ್ಲದೆ ನೋಡಿ, ಮನೆಯಲ್ಲಿ ಇರುವಂತಹ ಕಡಿಮೆ ಪದಾರ್ಥವನ್ನು ಬಳಸಿ ಮಾಡಬೇಕಾಗುವಂತಹ ರೆಸಿಪಿ ಇದಾಗಿದೆ. ಇದಕ್ಕೆ ಹೆಚ್ಚಿನದಾಗಿ ತರಕಾರಿ ಹಾಕಬೇಕು, ಜೊತೆಗೆ ಗ್ಯಾಸ್ ಸ್ಟವ್ ಬೇಕು, ಗ್ಯಾಸ್ ಒಲೆ ಬೇಕು ಅನ್ನುವಂಥ ಟೆನ್ಷನ್ನೇ ಬೇಡ, ಈಸಿಯಾಗಿ ಮಾಡ್ಕೋಬೋದು. ಹಾಗಾದರೆ ಮಾಡುವಂತಹ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆ ಮತ್ತು ನಾಲ್ಕರಿಂದ ಐದು ಸುಲಿದಿರುವಂತಹ ಬೆಳ್ಳುಳ್ಳಿ, ಹಸಿ ಕಾಯಿ ತುರಿ ಮತ್ತು ಹುರಿಗಡಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ ಮತ್ತು ಅರಿಶಿಣ. ಒಂದು ಲೋಟದಷ್ಟು ಹಾಲು ತಗೊಂಡಿದ್ದೀನಿ. ಟೀ ಕಾಫಿ ಕುಡಿಯುವಂತಹ ಲೋಟದಲ್ಲಿ ಒಂದು ಲೋಟ ಹಾಲು, ಓಕೆನಾ. ಹಾಲು ಯೂಸ್ ಮಾಡಲ್ಲ ಅಂದರೆ ಮಜ್ಜಿಗೆ ಬೇಕಾದ್ರೂ ಯೂಸ್ ಮಾಡಿ. ಇವಾಗ ನೋಡಿ, ಮಿಕ್ಸರ್ ಜಾರ್ನ ತಗೊಳ್ತಾ ಇದ್ದೀನಿ. ಜಾರಿಗೆ ನಾನು ತೋರಿಸಿರುವಂತಹ ಸಾಮಗ್ರಿಗಳನ್ನು ಒನ್ ಬೈ ಒನ್ ಹಾಕ್ಕೊಳ್ತಾ ಹೋಗಿ. ಮೊದಲಿಗೆ ನೋಡಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಹುಣಸೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣು ಬೇಗ ನೆನೆಬೇಕು ಅಂದರೆ ನೋಡಿ, ನೀರನ್ನು ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ಹಾಕಿಬಿಟ್ಟು ನೋಡಿ, ಜಸ್ಟ್ ಐದರಿಂದ ಹತ್ತು ನಿಮಿಷದಲ್ಲಿ ಹುಣಸೆ ಹಣ್ಣು ನೆನೆಬಿಡುತ್ತೆ, ಓಕೆನಾ. ಇವಾಗ ಸುಲಿದಿರುವಂತಹ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಕಾಯಿ ತುರಿ ಮತ್ತು ಹುರಿಗಡಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ನೋಡಿ, ಅರ್ಧ ಟೀ ಸ್ಪೂನಷ್ಟು ಗಸಗಸೆ, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ ಮತ್ತು ಅರಿಶಿಣವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವೆಲ್ಲ ಸಾಮಗ್ರಿಗಳನ್ನು ಹಾಕಿದ್ದ ಆದಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ನೋಡಿ, ನುಣ್ಣಗೆ ಇದನ್ನು ಪೇಸ್ಟ್ ಥರ ನಾನು ರುಬ್ಕೊಳ್ತಾ ಇದ್ದೀನಿ. ಹಾಲನ್ನು ಬಳಸೋದಿಲ್ಲ ಅಂದರೆ ಬರೀ ನೀರನ್ನು ಸೇರಿಸ್ಬಿಟ್ಟು ಇದನ್ನು ನುಣ್ಣಗೆ ಪೇಸ್ಟ್ ಥರ ರುಬ್ಕೋಬೇಕು ಅಷ್ಟೇ. ಸೊ ನೋಡಿ, ಯಾವ ಥರ ನಾನು ರುಬ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಹೋಗ್ತೀನಿ, ಓಕೆನಾ. ಸೊ ಇವಾಗ ಮೊದಲಿಗೆ ನಾನು ಒಂದು ಬೌಲನ್ನು ತಗೊಳ್ತಾ ಇದ್ದೀನಿ. ಬೌಲಿಗೆ ನೋಡಿ, ರುಬ್ಬಿರುವಂತಹ ಮಸಾಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಮಸಾಲಾನು ಈ ಥರ ರುಬ್ಕೊಂಡಿದ್ದೀನಿ, ಓಕೆನಾ. ಸೇಮ್ ನೀವು ಚಟ್ನಿಗಳಿಗೆ ಅಥವಾ ಏನಾದರೂ ಕರಿ ಮಾಡಲಿಕ್ಕೆ ಯಾವ ಥರ ರುಬ್ಕೊಳ್ತೀರೋ ಅದೇ ಥರ ನುಣ್ಣಗೆ ರುಬ್ಕೋಬೇಕು ಅಷ್ಟೇ, ಓಕೆನಾ. ಸೊ ಎಲ್ಲವನ್ನು ಹಾಕ್ಕೊಂಡಿದ್ದೀನಿ. ನಂತರ ನೋಡಿ, ಭಾಳಷ್ಟು ಮಸಾಲ ಜಾರಿಗೆ ಅಂಟ್ಕೊಂಡಿರುತ್ತೆ. ಸೊ ಒಂದು ರೌಂಡ್ ಅಥವಾ ಎರಡು ರೌಂಡು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಜಾರ್ ಸ್ವಲ್ಪ ತೊಳೆದ್ಬಿಟ್ಟು ಹಾಕ್ಕೊಳ್ಳಿ, ಓಕೆನಾ. ನಂತರ ನೋಡಿ, ಎಲ್ಲವೂ ಹಾಕಿದ್ದಾದಮೇಲೆ ನಾನು ಮಿಕ್ಕಿರುವಂತಹ ಒಂದು ಲೋಟದಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ಹಾಲು ಯೂಸ್ ಮಾಡಲ್ಲ ಅಂತ ಹೇಳಿದರೆ ಮಜ್ಜಿಗೆ ಬೇಕಾದರೂ ಯೂಸ್ ಕಮ್ಮಿ ಮಾಡ್ಬೋದು, ಓಕೆನಾ. ಇಲ್ಲಾಂದರೆ ಬರೀ ನೀರನ್ನೇ ಬೇಕಾದ್ರೆ ನೀವು ಹಾಕೊಳ್ಳಿ, ಏನೂ ಸಮಸ್ಯೆ ಇಲ್ಲ, ಓಕೆ. ನಂತರ ನೋಡ್ಬೋದು, ಹಾಲು ಹಾಕಿದ್ದಾದಮೇಲೆ ಚಮಚದ ಸಹಾಯದಿಂದ ಎಲ್ಲವನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನೋಡಿ, ಏನಾದರೂ ನಿಮಗೆ ಖಾರ ಅಥವಾ ಉಪ್ಪು ಕಡಿಮೆ ಇದೆ ಸ್ವಲ್ಪ ಚೆಕ್ ಮಾಡಿಬಿಟ್ಟು ಸೇರಿಸ್ಕೊಳ್ಳಿ. ಒಗ್ಗರಣೆ ಹಾಕುವಂಥ ಅವಶ್ಯಕತೆ ಇಲ್ಲ, ಹೀಗೇ ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದ್ಸತಿ ನೀವು ಟ್ರೈ ಮಾಡಿಬಿಟ್ಟು ಹೇಳಿ ನನಗೆ ಹೇಗಾಗಿತ್ತು ಅಂತ, ಓಕೆನಾ. ಸೊ ಇವಾಗ ನೋಡಿ, ಫೈನಲಾಗಿ ನಾನು ಒಂದು ಸರ್ವಿಂಗ್ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಡೌಟ್ ಬಂದರೆ ನಾನು ಯಾವ ಥರ ತಿನ್ನಬೇಕು ಅಂತಲೂ ಸಹ ತೋರಿಸ್ಕೊಡ್ತೀನಿ, ಓಕೆನಾ. ಸೊ ಇವಾಗ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ನಂತರ ನೋಡಿ ಒಂದು ಪ್ಲೇಟಿಗೆ ನಾನು ವೈಟ್ ರೈಸ್ ಹಾಕ್ಕೊಂಡಿದ್ದೀನಿ. ವೈಟ್ ರೈಸ್ ಆಗಿರ್ಬೋದು ಅಥವಾ ಮುದ್ದೆಗೂ ತುಂಬಾ ಚೆನ್ನಾಗಿರುತ್ತೆ ಕಾಂಬೋ ಇದು. ಸೊ ವೈಟ್ ರೈಸಿಗೆ ನೋಡಿ ಮೊದಲಿಗೆ ಏನು ಮಾಡ್ತಾಯಿದ್ದೀನಿ, ಯಾರಾದರೂ ಗೆಸ್ಟ್ ಬಂದರೆ ನೋಡಿ ಸಡನ್ಲಿ ಕೊಡಬಾರ್ದು, ನಾವು ಸ್ವಲ್ಪ ಡೆಕೋರೇಟ್ ಮಾಡಿಬಿಟ್ಟು ಕೊಟ್ಟರೆ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಮೊದಲಿಗೆ ನೋಡಿ ಎರಡು ಚಮಚದಷ್ಟು ಮಾಡಿರುವಂತಹ ಸಾಂಬಾರನ್ನ ಹಾಕೊಂಡಿರ್ತಾ ಇದ್ದೀನಿ. ನಂತರ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಕೆಂಪು ಮೆಣಸಿನ್ಕಾಯಿನ ಅಡ್ಡವಾಗಿ ಸೀಳಿಬಿಟ್ಟು ಇವಾಗ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಅಂದರೆ ಇಟ್ಕೊಳ್ತಾ ಇದ್ದೀನಿ. ನೋಡಿದ ತಕ್ಷಣ ತುಂಬಾ ಅಟ್ರಾಕ್ಟ್ ಆಗಬೇಕು, ಓಕೆನಾ? ಆ ಥರ ಡೆಕೋರೇಷನ್ ಮಾಡಬೇಕು. ಸೊ ನೋಡಿ ಇವಾಗ ಫೈನಲಾಗಿ ರೆಡಿಯಾಗಿದೆ. ಬನ್ನಿ ಎಲ್ಲರೂ ಸವಿಯೋಣ. ಯಾವುದೇ ರೀತಿಯಲ್ಲೂ ನಾನು ಗ್ಯಾಸ್ ಸ್ಟವನ್ನು ಯೂಸ್ ಮಾಡಿಲ್ಲ. ಯಾರಾದರೂ ಅರ್ಜೆಂಟಾಗಿದ್ದಾಗ ನೋಡಿ ಪಟಾಪಟ್ ಅಂತ ಜಸ್ಟ್ ಮೂರಿಂದ ನಾಲ್ಕು ನಿಮಿಷದಲ್ಲಿ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿರುತ್ತೆ, ಜೊತೆಗೆ ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾಯಿರಿ. ಶುಭವಾಗಲಿ. ಧನ್ಯವಾದಗಳು. Thank you for watching.